ಸೊ ಗೆಳೆಯರೆ, ನಾವು ತೇರನ್ನ ಮುಗಿಸ್ಕೊಂಡು ನಾವು ವಾಪಸ್ ನಮ್ಮ ರೂಮ್ ಹೋಗ್ತಾ ಇದ್ದೀವಿ. ಸೊ ಒಳ್ಳೆ ಕ್ಲಾಸಿಕಲ್ ಹಾಡು ಹಾಕಿದ್ದಾರೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ಸೊ ಎಲ್ಲರೂ ಅಷ್ಟೊಂದು ಕಂಫರ್ಟ್ ಅಲ್ಲಿ ಹೋಗ್ತಾ ಇದ್ದಾರೆ. ಇಷ್ಟು ಲಕ್ಷಾಂತರ ಜನ ಇದ್ರು ಯಾರಿಗೆ ಒಂಚೂರು ಅನ್ಕಂಫರ್ಟ್ ಫೀಲ್ ಆಗ್ತಾ ಇಲ್ಲ. ಜಾತ್ರೆ ಒಂದು ನೂಕು ನುಗ್ಗಲಾಗ್ಲಿ, ಆ ಒಂದು ಒತ್ತಡ ಆಗ್ಲಿ, ಯಾವ ಒಂದು ಮಗುನೂ ಅಳ್ತಾ ಇರೋದು ನಾನು ನೋಡಿಲ್ಲ ಇಲ್ಲಿ. ದೂರದಲ್ಲಿ ನೀವು ಜಾತ್ರೆ ಎಲ್ಲ ಅಲಂಕಾರಗಳನ್ನು ನೋಡ್ಬೋದು. ಸೊ ಹಿಂದ್ಗಡೆ ಇದು ಸಾಗರ, ಜನಸಾಗರ. ಇದೊಂದು ಬಲೂನ್ ಬಿಟ್ಟಿದ್ದಾರೆ. ಜಾತ್ರೆ ಅಲಂಕಾರ, ಪಕ್ಕದಲ್ಲೇ ಇದೊಂದು ಬಲೂನು, ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಗಾಯನ, ಅಲಂಕಾರ, ಜನ. ಅಬ್ಬಾ, ಎಲ್ಲಿ ನೋಡಿದರಲ್ಲಿ ಸಾವಿರ ಲಕ್ಷಾನುಗಟ್ಟಲೆ ಜನ. ಜನ ಎಲ್ಲ ಬಿಲ್ಡಿಂಗ್ ಮೇಲೆ.